ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ಸರ್ಕಾರದ ಮೂಲಭೂತ ಸೌಕರ್ಯಗಳಾದ ವಸತಿ ರಹಿತ ಹಾಗೂ ನಿವೇಶನ, ಗಂಗಾ ಕಲ್ಯಾಣ ಹಾಗೂ ಇನ್ನಿತರ ಸೌಲಭ್ಯಗಳು ಸಿಗುವಂತೆ ದಲಿತ ಹಕ್ಕುಗಳ ಸಮಿತಿ ಜಿಲ್ಲಾ ಕಾರ್ಯದರ್ಶಿ ಎಚ್ ಡಿ ಚಂದ್ರಪ್ಪ ಆಕ್ರೋ ಆಕ್ರೋಶ ವ್ಯಕ್ತಪಡಿಸಿದರು. ವೀಕ್ಷಕರೇ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಕಾನಹೊಸಹಳ್ಳಿ ಹೋಬಳಿಯಲ್ಲಿ ಬರುವ ಹಿರೇಕುಂಬಳಗುಂಟೆ ಗ್ರಾಮ ಮತ್ತು ಗ್ರಾಮ ಪಂಚಾಯತಿಗೆ ಹತ್ತಾರು ಹೋರಾಟಗಾರರು ಗ್ರಾಮದ ಹೊರವಲಯದಲ್ಲಿ ಹಲಗೆ ವಾದ್ಯದೊಂದಿಗೆ ಪಂಚಾಯಿತಿ ಆವರಣಕ್ಕೆ ಬಂದು ತಮ್ಮ ಹಕ್ಕುಗಳನ್ನು ಕೇಳಿದರು. ಬನ್ನಿ ವೀಕ್ಷಕರೇ, ಅವ್ರು ಏನು ಮಾತಾಡಿದ್ರು ಈ ಕಾರ್ಯಕ್ರಮದಲ್ಲಿ ನೋಡ್ಕೊಂಬರೋಣ.
ಪರವಾದಂತ, ದಲಿತರ ಪರವಾಗಿರ್ತಕ್ಕಂಥ, ಅಲ್ಪಸಂಖ್ಯಾತರ ಪರವಾಗಿರ್ತಕ್ಕಂಥ, ಬಡವರ ಪರವಾಗಿರ್ತಕ್ಕಂಥ ಏನು ಯೋಜನೆಗಳನ್ನ ಬ ಏನು ಕೊಡ್ತಾ ಇದ್ದಾರೋ ಅವರಿಗೆ ಸಿಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಇವತ್ತು ನಮಗೆ ಬೇಕು ಎನ್ನುವಂಥದ್ದು, ನಮ್ಮ ದೇಶದಲ್ಲಿ ನಾವು ಹುಟ್ಟಿ, ನಾವು ಮೂಲ ನಿವಾಸಿಗಳು, ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥವ್ರು ಇವತ್ತು ನಮಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇದು ದೇಶದ ದೊಡ್ಡ ದುರಂತ ಮತ್ತು ವಿಪರ್ಯಾಸ. ಇವತ್ತು ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಬಿಜೆಪಿ ಪಕ್ಷ ಆಗಿರ್ಬೋದು, ಜೆ ಡಿ ಎಸ್ ಪಕ್ಷ ಆಗಿರ್ಬೋದು, ಇವತ್ತು ನಮ್ಮ ಮನೆ ಹತ್ರ ಬಂದು ಓಟಿಗೋಸ್ಕರ, ಓಟಿನ ರಾಜಕಾರಣಕ್ಕೋಸ್ಕರ ನಮ್ಮನ್ನ ಬಳಕೆ ಮಾಡ್ತಿದ್ರ ವಿನಃ ನಮ್ಮ ಪರಿಸ್ಥಿತಿ ಏನು, ನಮ್ಮ ಬದುಕೇನು, ಇವರ ಆರ್ಥಿಕ ಮಟ್ಟ ಏನು, ಇವ್ರಿಗೆ ಭೂಮಿ ಇದೆಯೋ ಇಲ್ಲೋ, ಇವರಿಗೆ ಮನೆ ಇದೆಯೋ ಇಲ್ಲೋ, ಇವರು ನಾವು ಓಟ್ ಹಾಕಿದ್ದಾರೆ, ಇದು ಪ್ರಜಾಪ್ರಭುತ್ವ ದೇಶ, ಇವರಿಂದ ನಾವು ಚುನಾಯಿತರಾಗಿ ಎಂ ಎಲ್ ಎರಾಗಿದ್ದೇವೆ, ಎಂ ಪಿಗಳಾಗಿದ್ದೇವೆ, ಮುಖ್ಯಮಂತ್ರಿಗಳಾಗಿದ್ದೇವೆ, ಪ್ರಧಾನಮಂತ್ರಿಗಳಾಗಿದ್ದೇವೆ ಅಂತ ಸ್ವಲ್ಪ ಚಿಂತಿತ್ತು ಇವರಿಗೆ ಮಾನವೀಯತೆ ಇಲ್ಲ.
ಇಲ್ಲಿವರೆಗೂ ಕೂಡ ನಮ್ಮ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಚಂದ್ರಪ್ಪರು ಎಲ್ಲ ವಿಚಾರಗಳನ್ನು ಈಗಾಗಲೇ ನಿಮ್ಮ ಗಮನಕ್ಕೆ ಈ ಒಂದು ಸಂದರ್ಭದಲ್ಲಿ ತಂದಿದ್ದಾರೆ. ಮತ್ತೆ ನಾವು ಕೇಳೋದೇನಂತ ಹೇಳಿದರೆ, ಮುಖ್ಯವಾಗಿ ಎಲ್ಲ ದಲಿತರಿಗೂ ಮತ್ತು ಎಲ್ಲ ಮನುಷ್ಯರಿಗೂ ಕೂಡ ಗೌರವಾನ್ವಿತ ಬದುಕು ಬೇಕು. ಸೊ ಹಂಗಾಗಿ ನಮ್ಮನ್ನು ಎಲ್ಲೋ ಒಂದು ಕಡೆ ಶೋಷಣೆಗೆ ಒಳಪಟ್ಟಿರ್ತಕ್ಕಂಥವ್ರನ್ನ, ದೌರ್ಜನ್ಯಕ್ಕೆ ಒಳಪಟ್ಟಿರ್ತಕ್ಕಂಥವ್ರನ್ನ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರನ್ನ ಮೊದಲು ನೀವು ಗಮನ ಹರಿಸಿ ಪಂಚಾಯತಿ ಮಟ್ಟದಲ್ಲಿ ಏನು ನಿಮ್ಮ ಕೆಲಸ ಕಾರ್ಯಗಳು ಮಾಡ್ಬೇಕನ್ನೋಂಥದ್ದಿದೆಯೋ ಮೊದಲು ಆದ್ಯತೆಯನ್ನು ನಮ್ಮ ದಲಿತರಿಗೆ ಮತ್ತು ಈ ಕೇರಿಗಳಿಗೆ ಕೊಡ್ಬೇಕಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ಪಾದರಕ್ಷೆಗಳು ಮಾಡಿದ್ರೆ ನಮ್ಮ ಕಾಲಿಗೆ ರಕ್ಷಣೆ ಇಲ್ಲ, ಈ ಬಟ್ಟೆ ಹೊಲಿದಿದ್ರೆ ನಮ್ಮ ದೇಹಕ್ಕೆ ರಕ್ಷಣೆ ಇಲ್ಲ, ನಮ್ಮ ಏರ್ ಏರ್ ಕಟ್ಟಿಂಗು ಶೇವಿಂಗ್ ಮಾಡ್ದ ಇದ್ದರೆ ನಮ್ಮ ಅಂದಕ್ಕೆ ರಕ್ಷಣೆ ಇಲ್ಲ. ಸೊ ಎಲ್ಲ ವರ್ಗದವರು ಕೂಡ ನಾವು ಬಹುತೇಕವಾಗಿ ಈ ಕಾರ್ಮಿಕರು, ಹಾಗೆ ಕೂಲಿ ಕೆಲಸ ಮಾಡ್ತಕ್ಕಂಥವ್ರು, ಹಾಗೆ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಕೂಡ ನೀವು ಶಿಕ್ಷಣ ಮುಂದುವರಿಕೆಗಾಗಿ ಕೂಡ ಆರ್ಥಿಕ ನೆರವನ್ನು ಸಹ ನೀವು ಒದಗಿಸ್ಕೊಡ್ಬೇಕು. ಜೊತೆಗೆ ನಮ್ಮ ಎಲ್ಲರಿಗೂ ಕೂಡ ನಾವು ಸ್ಮಶಾನಕ್ಕೆ ಹೋಗ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮಗೆ ಸರಿಯಾದ ರೀತಿಯಿಂದ ಸ್ಮಶಾನಗಳು ಇರುವುದಿಲ್ಲ, ಮೊದಲು ಅವು ಕೂಡ ಆದ್ಯತೆ ಕೊಡ್ರಿ. ಹಾಗೆಯೇ ವಸತಿಗೆ ನಮಗೆ ವಸತಿ ಮಾಡಿಕೊಡ್ಬೇಕು. ಭೂಮಿ ಕೊಡ್ತೀವಿ ಅಂತೇಳಿ ಸರ್ಕಾರದ ಯೋಜನೆಗಳಲ್ಲಿದೆ, ಬಟ್ ಅದು ಬರೇ ಅದು ಯೋಜನೆಗಳಲ್ಲಿದೆ ಹೊರತು ಅದು ಯಾವತ್ತೂ ಕೂಡ ಕಾರ್ಯರೂಪಕ್ಕೆ ಬಂದಿಲ್ಲ. ಇದು ನಾವು ಯಾರ ಅವರ ಸ್ವಂತ ಆಸ್ತಿಯನ್ನು ನಾವು ಕೇಳ್ತಾ ಇಲ್ಲ. ನಾವು ಈ ದೇಶದ ಪ್ರಜೆಗಳು, ನಾವೇ ಈ ದೇಶದ ಪ್ರಜೆಗಳಾಗಿ ಪ್ರಭುಗಳನ್ನಾಗಿ ನಾವು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ನಿಮ್ಮಲ್ಲಿ ನಾವು ಕೇಳ್ತಾ ಇದ್ದೀವಿ, ನಮ್ಮ ಹಕ್ಕುಗಳದು. ನಾವು ಅದನ್ನು ಆ ಹಕ್ಕನ್ನು ಯಾವುದೇ ಕಾರಣಕ್ಕೂ ನೀವು ಉಲ್ಲಂಘನೆ ಮಾಡಬಾರ್ದು. ಮತ್ತೆ ಈ ಹೋರಾಟ ಮತ್ತೆ ಮುಂದುವರಿಸ್ತೀವಿ ಅಂತ ಹೇಳ್ತಾ ನಾವು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಕೂಡ ಈ ಹೋರಾಟವನ್ನು ಮುಂದುವರಿಸ್ತೀವಿ. ಇದು ನಮ್ಮ ಪಾಲು, ಸರ್ವರಿಗೂ ಸಮಪಾಲು, ನಮ್ಮೆಲ್ಲರಿಗೂ ಕೂಡ ಅದು ದೊರಕಂತಾಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ನಾನು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ, ನಾವು ನೊಂದವರ ಪರವಾಗಿ, ನಾವು ನಮ್ಮನ್ನು ನಿರ್ಲಕ್ಷ್ಯಗೊಳಪಟ್ಟಿರ್ತಕ್ಕಂಥವ್ರೆಲ್ಲರ ಪರವಾಗಿ ಕೂಡ ನಾನು ಈ ಸಂದರ್ಭದಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸರ್ವ ಸದಸ್ಯರ ಗಮನಕ್ಕೆ ತರಬಯಸ್ತಾ ಇದ್ವಿ. ಈಗ ಒಂದು ಮೆಮೊರಂಡಮ್ ನಾವು ರೆಡಿ ಮಾಡಿದ್ವಿ, ಅದನ್ನು ಅದನ್ನು ನಿಮಗೆ ತಲುಪಿಸ್ತೀವಿ. ದಯಮಾಡಿ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬೇಡ್ರಿ. ಮುಂದಿನ ಹೋರಾಟಕ್ಕೆ ಎಲ್ಲ ಆಗು ಹೋಗುಗಳಿಗೆ ನೀವೇ ಹೊಣೆಗಾರರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಮಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ, ಹಾಗೆಯೇ ಈ ಒಂದು ಆ ಹೋರಾಟಕ್ಕೆ ಎಲ್ಲರೂ ಸಹ ಬೆಂಬಲಿಸಿದರ, ಮುಂದೆ ಸಹ ನೀವು ಎಲ್ಲರೂ ಕೂಡ ಭೇದವನ್ನು ಮರೆತು ನಮಗೆ ಬೆಂಬಲವನ್ನು ಕೊಡಬೇಕು, ಸಹಕರಿಸಬೇಕು. ಸೊ ಈ ಹೋರಾಟಕ್ಕೆ ಒಂದು ಜಯವನ್ನು ಕೊಟ್ಟು ಫಲ ಫಲ ಸೂಕ್ತ ಫಲಾನುಭವಿಗಳಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅನ್ನೋಂಥ ಅಂತ ಕೇಳ್ತಾ ಈ ಕಾರ್ಯ ಈ ಕಾರ್ಯಕ್ರಮವನ್ನು ಮುಗಿಸೋಣ. ಈ ಕೊಡುವಂಥ ಮನವಿಯನ್ನು ದಯಮಾಡಿ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡದೇನೆ ಇದನ್ನು ಸೂಕ್ತ ಕ್ರಮವನ್ನು ತೆಗೆದುಕೊಂಡು ತಾವೆಲ್ಲರೂ ಕೂಡ ಆ ಫಲಾನುಭವಿಗಳಿಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಬಂಧುಗಳೇ, ಏನು ಇವತ್ತು ಹೋರಾಟವನ್ನ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಇವತ್ತು ಎಪ್ಪತ್ತೊಂಬತ್ತು ವರ್ಷ ಕಳೆದ್ರೂ ಕೂಡ ನಮ್ಮ ದೇಶದಲ್ಲಿ ಏನು ದಲಿತರಿಗೆ, ಇವತ್ತು ಅಲ್ಪಸಂಖ್ಯಾತರಿಗೆ, ಕಡು ಬಡವರಿಗೆ ಇವತ್ತು ಮನೆ ಇಲ್ಲ, ಭೂಮಿ ಇಲ್ಲ. ಇವತ್ತು ಏನಾಗ್ತಿದೆ ಅಂತ ಹೇಳಿದ್ರೆ ನರಕದ ವಾತಾವರಣ, ನರಕದ ಬದುಕು ಇವತ್ತು ನಮ್ಮದಾಗಿದೆ. ಇವತ್ತು ಇಡೀ ದೇಶದಲ್ಲಿ ಭಯೋತ್ಪಾದನೆ ಒಂದು ಕಡೆ ಆದ್ರೆ, ಒಂದು ಕಡೆ ರೈತರ ಸಾವುಗಳು, ಒಂದು ಕಡೆ ಅಮಾಯಕ ಜನರ, ಕೃಷಿ ಕೂಲಿಕಾರರ ಬದುಕು ಬೀದಿ ಪಾಲಾಗ್ತಾ ಇದೆ. ಇವತ್ತು ಇಷ್ಟು ವರ್ಷಗಳ ಕಾಲ ಸರ್ಕಾರವನ್ನು ನಡೆಸ್ತಕ್ಕಂಥ ಏನು ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಇವತ್ತು ಏನ್ ಅವರವರ ಸ್ವಾರ್ಥಕ್ಕೋಸ್ಕರ ಇವತ್ತು ಬದುಕನ್ನ ಮಾಡ್ತಿದ್ದಾರೆ ವಿನಃ ಜನಪರವಾದಂಥ, ದಲಿತರ ಪರವಾಗಿರ್ತಕ್ಕಂಥ, ಅಲ್ಪಸಂಖ್ಯಾತರ ಪರವಾಗಿರ್ತಕ್ಕಂಥ, ಬಡವರ ಪರವಾಗಿರ್ತಕ್ಕಂಥ ಏನು ಯೋಜನೆಗಳನ್ನ ಬ ಏನು ಕೊಡ್ತಾ ಇದ್ದಾರೋ ಅವರಿಗೆ ಸಿಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಇವತ್ತು ನಮಗೆ ಬೇಕು ಎನ್ನುವಂಥದ್ದು, ನಮ್ಮ ದೇಶದಲ್ಲಿ ನಾವು ಹುಟ್ಟಿ ನಾವು ಮೂಲ ನಿವಾಸಿಗಳು.
ಹೋರಾಟ ಸಿಗೋವರೆಗೂ ಹೋರಾಟ.
ಸಿಗ ಹಕ್ಕಾಗಿ ಹೋರಾಟ.
ಎಲ್ಲರಿಗೂ ಐದು ಎಕರೆ ಭೂಮಿ ಕೊಡಲೇಬೇಕು, ಕೊಡಲೇಬೇಕು. ಎಲ್ಲರಿಗೂ ಗಂಗಾ ಕಲ್ಯಾಣ ಬೋರ್ವೆಲ್ ಕೊಡಲೇಬೇಕು, ಕೊಡಲೇಬೇಕು. ಎಲ್ಲ ದಲಿತರಿಗೆ ಐದು ಎಕರೆ ಭೂಮಿ ಕೊಡಲೇಬೇಕು, ಕೊಡಲೇಬೇಕು. ಎಲ್ಲ ದಲಿತರಿಗೆ ಮನೆ ನಿವೇಶನ ಕೊಡಲೇಬೇಕು, ಕೊಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲವರೆಗೂ ಹೋರಾಟ,
ಸಿಗ.
ಎಲ್ಲವರೆಗೂ ಹೋರಾಟ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಎಲ್ಲರಿಗೂ ವಸತಿ ನಿವೇಶನ ಕೊಡಲೇಬೇಕು, ಕೊಡಲೇಬೇಕು. ಎಲ್ಲರಿಗೂ ವಸತಿ ನಿವೇಶನ ಕೊಡಲೇಬೇಕು, ಕೊಡಲೇಬೇಕು. ಎಲ್ಲರಿಗೂ ಗಂಗಾ ಕಲ್ಯಾಣ ಬೋರ್ವೆಲ್ ಕೊಡಲೇಬೇಕು, ಕೊಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಚಂದ್ರಪ್ಪರು ಎಲ್ಲ ವಿಚಾರಗಳನ್ನು ಈಗಾಗಲೇ ನಿಮ್ಮ ಗಮನಕ್ಕೆ ಈ ಒಂದು ಸಂದರ್ಭದಲ್ಲಿ ತಂದಿದ್ದಾರೆ. ಮತ್ತೆ ನಾವು ಕೇಳೋದೇನಂತ ಹೇಳಿದರೆ, ಮುಖ್ಯವಾಗಿ ಎಲ್ಲ ದಲಿತರಿಗೂ ಮತ್ತು ಎಲ್ಲ ಮನುಷ್ಯರಿಗೂ ಕೂಡ ಗೌರವಾನ್ವಿತ ಬದುಕು ಬೇಕು. ಸೊ ಹಂಗಾಗಿ ನಮ್ಮನ್ನು ಎಲ್ಲೋ ಒಂದು ಕಡೆ ಶೋಷಣೆಗೆ ಒಳಪಟ್ಟಿರ್ತಕ್ಕಂಥವ್ರನ್ನ, ದೌರ್ಜನ್ಯಕ್ಕೆ ಒಳಪಟ್ಟಿರ್ತಕ್ಕಂಥವ್ರನ್ನ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರನ್ನ ಮೊದಲು ನೀವು ಗಮನ ಹರಿಸಿ ಪಂಚಾಯತಿ ಮಟ್ಟದಲ್ಲಿ ಏನು ನಿಮ್ಮ ಕೆಲಸ ಕಾರ್ಯಗಳು ಮಾಡ್ಬೇಕನ್ನೋಂಥದ್ದಿದೆಯೋ ಮೊದಲು ಆದ್ಯತೆಯನ್ನು ನಮ್ಮ ದಲಿತರಿಗೆ ಮತ್ತು ಈ ಕೇರಿಗಳಿಗೆ ಕೊಡ್ಬೇಕಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ಪಾದರಾಕ್ಷಿಗಳು ಮಾಡಿದ್ರೆ ನಮ್ಮ ಕಾಲಿಗೆ ರಕ್ಷಣೆ ಇಲ್ಲ, ಈ ಬಟ್ಟೆ ಹೊಲಿದಿದ್ರೆ ನಮ್ಮ ದೇಹಕ್ಕೆ ರಕ್ಷಣೆ ಇಲ್ಲ, ನಮ್ಮ ಏರ್ ಏರ್ ಕಟಿಂಗು ಶೇವಿಂಗ್ ಮಾಡ್ದ ಇದ್ದರೆ ನಮ್ಮ ಅಂದಕ್ಕೆ ರಕ್ಷಣೆ ಇಲ್ಲ. ಸೊ ಎಲ್ಲ ವರ್ಗದವರು ಕೂಡ ನಾವು ಬಹುತೇಕವಾಗಿ ಈ ಕಾರ್ಮಿಕರು, ಹಾಗೆ ಕೂಲಿ ಕೆಲಸ ಮಾಡ್ತಕ್ಕಂಥವ್ರು, ಹಾಗೆ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೂ ಕೂಡ ನೀವು ಶಿಕ್ಷಣ ಮುಂದುವರಿಕೆಗಾಗಿ ಕೂಡ ಆರ್ಥಿಕ ನೆರವನ್ನು ಸಹ ನೀವು ಒದಗಿಸ್ಕೊಡ್ಬೇಕು. ಜೊತೆಗೆ ನಮ್ಮ ಎಲ್ಲರಿಗೂ ಕೂಡ ನಾವು ಸ್ಮಶಾನಕ್ಕೆ ಹೋಗ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮಗೆ ಸರಿಯಾದ ರೀತಿಯಿಂದ ಸ್ಮಶಾನಗಳು ಇರುವುದಿಲ್ಲ, ಮೊದಲು ಅವು ಕೂಡ ಆದ್ಯತೆ ಕೊಡ್ರಿ. ಹಾಗೆಯೇ ವಸತಿಗೆ ನಮಗೆ ವಸತಿ ಮಾಡಿಕೊಡ್ಬೇಕು. ಭೂಮಿ ಕೊಡ್ತೀವಿ ಅಂತೇಳಿ ಸರ್ಕಾರದ ಯೋಜನೆಗಳಲ್ಲಿದೆ, ಬಟ್ ಅದು ಬರೇ ಅದು ಯೋಜನೆಗಳಲ್ಲಿದೆ ಹೊರತು ಅದು ಯಾವತ್ತೂ ಕೂಡ ಕಾರ್ಯರೂಪಕ್ಕೆ ಬಂದಿಲ್ಲ. ಇದು ನಾವು ಯಾರ ಅವರ ಸ್ವಂತ ಆಸ್ತಿಯನ್ನು ನಾವು ಕೇಳ್ತಾ ಇಲ್ಲ. ನಾವು ಈ ದೇಶದ ಪ್ರಜೆಗಳು, ನಾವೇ ಈ ದೇಶದ ಪ್ರಜೆಗಳಾಗಿ ಪ್ರಭುಗಳನ್ನಾಗಿ ನಾವು ಮಾಡ್ತಾ ಇದ್ದೀವಿ. ಸೊ.
ಎಸ್ ಸಿ ಎಸ್ ಟಿ ಉಪಯೋಜನೆಗಳ ಸಮರ್ಪಕ ಜಾರಿಗಾಗಿ ಎಸ್ ಸಿ ಎಸ್ ಟಿ ಉಪಯೋಜನೆಗಳ ಹನ್ನೆರಡು ವರ್ಷಗಳ ರಾಜ್ಯ ಬಜೆಟ್ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ ಹಣ ಸಮರ್ಪಕವಾಗಿ ಜಾರಿಗೊಳ ಜಾರಿಗೊಳಿಸಿದೆ.
ಹಾಂ.
ದುರ್ಬಳಕೆ ಮತ್ತು ಭ್ರಷ್ಟಾಚಾರ ಕಾರಣಗಳಿಂದ ದಲಿತರಿಗೆ ತಲುಪಿಸುವಲ್ಲಿ ಸರ್ಕಾರ ವಿಫಲವಾಗಿದೆ. ಕಳೆದ ಮೂರು ವರ್ಷ ಮೂವತ್ತಾರು ಸಾವಿರ ಕೋಟಿ ದಲಿತ ಹಣವನ್ನು ಅನ್ಯಾಯ ಅನ್ಯ ಯೋಜನೆಗಳಿಗೆ ಬಳಕೆ ಮಾಡಲಾಗಿದೆ. ಈ ಕುರಿತು ವಿಧಾನಸಭೆ ವಿಶೇಷ ಅಧಿವೇಶನದಲ್ಲಿ ಕರೆದು ಲೋಪದೋಷ ಸರಿಪಡಿಸಲು ಒತ್ತಾಯಿಸುತ್ತಿದ್ದೇವೆ. ಪರಿಶಿಷ್ಟ ಜಾತಿ ಜನರ ದೌರ್ಜ ಜನ- ಜನರ ಮೇಲಿನ ದೌರ್ಜನ್ಯ. ಸಂವಿಧಾನವು ಅಸ್ಪೃಶ್ಯತೆ ಅನುಚ್ಛೇದನ ಹದಿನೇಳರ ನಿಷೇಧಿಸಿದೆ. ಇದನ್ನು ಯಾವುದೇ ರೀತಿಯ ಆಚರಣೆ ತಂದಲ್ಲಿ ಅದು ಶಿಕ್ಷಾರ್ಹ ಅಪರಾಧವಾಗಿದೆ. ಅಸ್ಪೃಶ್ಯತೆಯನ್ನು ಬೋಧಿಸುವುದು ಮತ್ತು ಆಚರಿಸುವುದರ ಬಗ್ಗೆ ಮತ್ತು ಅದರಿಂದ ಉದ್ಭವಿಸುವ ಅನರ್ಹತೆಯನ್ನು ಒತ್ತಾಯಪೂರ್ವಕವಾಗಿ ಕಾರ್ಯರೂಪಕ್ಕೆ ತರುವ ಬಗ್ಗೆ ನಮ್ಮ ಅದಕ್ಕೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಶಿಕ್ಷಕ ಶಿಕ್ಷೆಯನ್ನು ವಿಧಿಸುವ ಒಂದು ಕಾನೂನನ್ನು ತರೆಯಲಾಯಿತು. ಈ ಕಾನೂನಿನ ಹೆಸರೇ ಅಸ್ಪೃಶ್ಯತೆ ಅಪರಾಧ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದು. ಈ ಕಾಯ್ದೆ ಜಾರಿಯಲ್ಲಿದ್ದರೂ ಇಂದಿಗೂ ಇಂತಹ ದೌರ್ಜನ್ಯಗಳ ಪ್ರಕರಣಗಳು ಹೆಚ್ಚಾಗುತ್ತಲೇ ಇದೆ. ಕರ್ನಾಟಕ ಸರ್ಕಾರ ಅಸ್ಪೃಶ್ಯತೆ ಅಪರಾಧ ಕಾಯ್ದೆ ಜಾರಿಗಾಗಿ ನಾಗರಿಕ ಹಕ್ಕು ಜಾರಿ ನಿರ್ದೇಶನದಡಿ ದಲಿತ ಮೇಲಿನ ದೌರ್ಜನ್ಯ ಕುರಿತು ಜಿಲ್ಲೆಯೊಂದು ಪ್ರತ್ಯಕ್ಷ ಪೊಲೀಸ್ ಠಾಣೆಯನ್ನು ಆರಂಭಿಸಿದೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನವರೆಗೂ ಪರಿಶಿಷ್ಟ ಜಾತಿಯವರ ಮೇಲೆ ದಾಖಲಾಗಿರುವ ದೌರ್ಜನ್ಯ ಪ್ರಕರಣಗಳಲ್ಲಿ ಜಾತಿವಾರು ದಾಖಲಾಗಿರುವ ಪ್ರಕರಣಗಳ ವಿವರ ಹೀಗಿದೆ. ಕ್ರಮ ಸಂಖ್ಯೆ ಒಂದು, ಒಟ್ಟು ಜಾತಿಗಳು ನೂರ ಒಂದು. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಸಾವಿರದ ನಾನ್ನೂರ ತೊಂಬತ್ತೆರಡು, ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಸಾವಿರದ ಆರುನೂರ ಐವತ್ತೊಂಬತ್ತು, ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ನಲವತ್ತೆರಡು, ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತೆಂಟು, ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರವರೆಗೂ ಸಾವಿರದ ಒಂಬೈನೂರ ಮೂವತ್ತ್ಮೂರು.
ಹ್ಞೂ ಹ್ಞೂ ಅಣ್ಣ ತಡಿ, ನಾ ಮಾಡ್ತೆ ತಡಿ. ಸೈನ್.
ಒಟ್ಟು.
ಬಂಧುಗಳೇ, ಏನು ಇವತ್ತು ಹೋರಾಟವನ್ನ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಇವತ್ತು ಎಪ್ಪತ್ತೊಂಬತ್ತು ವರ್ಷ ಕಳೆದ್ರೂ ಕೂಡ ನಮ್ಮ ದೇಶದಲ್ಲಿ ಏನು ದಲಿತರಿಗೆ, ಇವತ್ತು ಅಲ್ಪಸಂಖ್ಯಾತರಿಗೆ, ಕಡು ಬಡವರಿಗೆ ಇವತ್ತು ಮನೆ ಇಲ್ಲ, ಭೂಮಿ ಇಲ್ಲ. ಇವತ್ತು ಏನಾಗ್ತಿದೆ ಅಂತ ಹೇಳಿದ್ರೆ ನರಕದ ವಾತಾವರಣ, ನರಕದ ಬದುಕು ಇವತ್ತು ನಮ್ಮದಾಗಿದೆ. ಇವತ್ತು ಇಡೀ ದೇಶದಲ್ಲಿ ಭಯೋತ್ಪಾದನೆ ಒಂದು ಕಡೆ ಆದ್ರೆ, ಒಂದು ಕಡೆ ರೈತರ ಸಾವುಗಳು, ಒಂದು ಕಡೆ ಅಮಾಯಕ ಜನರ, ಕೃಷಿ ಕೂಲಿಕಾರರ ಬದುಕು ಬೀದಿ ಪಾಲಾಗ್ತಾ ಇದೆ. ಇವತ್ತು ಇಷ್ಟು ವರ್ಷಗಳ ಕಾಲ ಸರ್ಕಾರವನ್ನು ನಡೆಸ್ತಕ್ಕಂಥ ಏನು ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಇವತ್ತು ಏನ್ ಅವರವರ ಸ್ವಾರ್ಥಕ್ಕೋಸ್ಕರ ಇವತ್ತು ಬದುಕನ್ನ ಮಾಡ್ತಿದ್ದಾರೆ ವಿನಃ ಜನಪರವಾದಂಥ, ದಲಿತರ ಪರವಾಗಿರ್ತಕ್ಕಂಥ, ಅಲ್ಪಸಂಖ್ಯಾತರ ಪರವಾಗಿರ್ತಕ್ಕಂಥ, ಬಡವರ ಪರವಾಗಿರ್ತಕ್ಕಂಥ ಏನು ಯೋಜನೆಗಳನ್ನ ಏನು ಕೊಡ್ತಾ ಇದ್ದಾರೋ ಅವರಿಗೆ ಸಿಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಇವತ್ತು ನಮಗೆ ಬೇಕು ಎನ್ನುವಂಥದ್ದು, ನಮ್ಮ ದೇಶದಲ್ಲಿ ನಾವು ಹುಟ್ಟಿ ನಾವು ಮೂಲ ನಿವಾಸಿಗಳು, ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥವ್ರು ಇವತ್ತು ನಮಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇದು ದೇಶದ ದೊಡ್ಡ ದುರಂತ ಮತ್ತು ವಿಪರ್ಯಾಸ. ಇವತ್ತು ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಬಿಜೆಪಿ ಪಕ್ಷ ಆಗಿರ್ಬೋದು, ಜೆ ಡಿ ಎಸ್ ಪಕ್ಷ ಆಗಿರ್ಬೋದು, ಇವತ್ತು ನಮ್ಮ ಮನೆ ಹತ್ರ ಬಂದು ಓಟಿಗೋಸ್ಕರ, ಓಟಿನ ರಾಜಕಾರಣಕ್ಕೋಸ್ಕರ ನಮ್ಮನ್ನು ಬಳಕೆ ಮಾಡ್ತಿದ್ದೀರ ವಿನಃ ನಮ್ಮ ಪರಿಸ್ಥಿತಿ ಏನು, ನಮ್ಮ ಬದುಕೇನು, ಇವರ ಆರ್ಥಿಕ ಮಟ್ಟ ಏನು, ಇವ್ರಿಗೆ ಭೂಮಿ ಇದೆಯೋ ಇಲ್ಲೋ, ಇವರಿಗೆ ಮನೆ ಇದೆಯೋ ಇಲ್ಲೋ, ಇವರು ನಾವು ಓಟ್ ಹಾಕಿದ್ದಾರೆ, ಇದು ಪ್ರಜಾಪ್ರಭುತ್ವ ದೇಶ, ಇವರಿಂದ ನಾವು ಚುನಾಯಿತರಾಗಿ ಎಂ ಎಲ್ ಎರಾಗಿದ್ದೇವೆ, ಎಂ ಪಿಗಳಾಗಿದ್ದೇವೆ, ಮುಖ್ಯಮಂತ್ರಿಗಳಾಗಿದ್ದೇವೆ, ಪ್ರಧಾನಮಂತ್ರಿಗಳಾಗಿದ್ದೇವೆ ಅಂತ ಸ್ವಲ್ಪ ಚಿಂತಿತ್ತು ಇವರಿಗೆ ಮಾನವೀಯತೆ ಇಲ್ಲ. ಹಾಗಾಗಿ ದಯಮಾಡಿ ಹೇಳ್ತಾ ಇದ್ದೀವಿ, ಈ ಸಂದರ್ಭದಲ್ಲಿ ಏನು ಇಡೀ ದೇಶದ ಮತ್ತು ರಾಜ್ಯಾದ್ಯಂತ ಇವತ್ತು ಹೋರಾಟಗಳನ್ನ, ಮನೆ ನಿವೇಶನಗಳನ್ನು ಕೊಡ್ಬೇಕಂತೇಳಿ ಡಿ ಎಸ್ ಎಂ ಎಂ ಇವತ್ತು ಹೋರಾಟ ಮಾಡ್ತಾ ಇದೆ. ಇವತ್ತು ನಾವು ಕೇಳೋದು ಇಷ್ಟೇ, ಅಷ್ಟೇ ನೀವು ಭೂಮಿ ಕೊಡೋದ್ರಲ್ಲಿ ವಿಫಲರಾಗಿದ್ದೀರ ಅಂತ ಗೊತ್ತು, ಆದ್ರೆ ಅಟ್ಲೀಸ್ಟ್ ಇವ್ರಿಗೆ ಇರಾಗ್ಲಕ್ಕೆ ಚೂರು ಮನೆಯನ್ನ ಕೊಟ್ಟು ಕೊಡ್ಬೇಕು ಮತ್ತು ಜಾಗನ ಕೊಡ್ಬೇಕಂತೇಳಿ ನಾವು ಕೇಳಕ್ ಬಂದಿದ್ದೇವೆ. ಇವತ್ತು ಏನು ಫೈನಾನ್ಸ್ಗಳು ಹಾವಳಿ ಇದ್ದಾವೆ, ಇವತ್ತು ಆರ್ಥಿಕ ಮಟ್ಟ ಕುಸಿತಾ ಇದೆ, ಈ ದೇಶದ ಜನರ ಪರಿಸ್ಥಿತಿ, ಬಡವರ ಪರಿಸ್ಥಿತಿ ಇವತ್ತು ಏನಾಗ್ತಿದೆ, ಇವತ್ತು ಸಾಲದ ಸುಳಿಯಲ್ಲಿ ಸಿಕ್ಕು ನೇಣಾಕಳ ಪರಿಸ್ಥಿತಿಯಲ್ಲಿ ನಮ್ಮ ದಲಿತ ಕುಟುಂಬಗಳು, ಅಲ್ಪಸಂಖ್ಯಾತ ಕುಟುಂಬಗಳು, ಬಡವ ಕಾರ್ಮಿಕರ ಕುಟುಂಬಗಳು ಇವತ್ತು ಹೋಗ್ತಾ ಇದ್ದಾವೆ. ಒಂದು ಮನೆ ಇರೋದು ಹಂದಿ ಗುಡಿಸಲಿದ್ದಂಗಿದೆ, ಕಾಲ್ ಚಾಚಿರ ಹೊರಗೆ ಚಾಚಬೇಕು, ಒಳಗೆ ತಲೆ ಇಡಬೇಕು. ಹತ್ತಾರು ಜನ ಕುಟುಂಬಗಳು ಇರೋದ್ರಿಂದ ಸೈಟ್ಗಳಿಲ್ಲ, ಮನೆ ಇಲ್ಲ ಅನ್ನುವಂಥ ಕೂಗು ಇವತ್ತು ಕೇಳಿ ಬರ್ತಾ ಇದೆ, ಆದ್ರೂ ಸಿಕ್ಕಿಲ್ಲ. ಇವತ್ತು ಬೇನಾಮಿ ಆಸ್ತಿ ಮಾಡ್ತಕ್ಕಂಥ ಏನು ಕಂಪನಿಗಳಿಗೆ ಇವತ್ತು ಭೂಮಿಯನ್ನ ಪರಭಾರೆ ಮಾಡಿಕೊಡ್ತಕ್ಕಂಥ ಈ ಸರ್ಕಾರಗಳು ಜನಪರವಾಗಿ ಇದ್ದಾವೋ ಇಲ್ಲ ಇವತ್ತು ಶ್ರೀಮಂತರ ಪರವಾಗಿದ್ದೀವೋ ಅನ್ನುವಂಥದ್ದು ಪ್ರಶ್ನೆ ನಾವೆಲ್ಲ ಮಾಡಬೇಕಾಗಿದೆ. ಇವತ್ತು ನಾವು ಈ ದೇಶದಲ್ಲಿದ್ದೀವೋ ಇಲ್ಲ ಇಲ್ಲ ಬೇರೆ ದೇಶದವರು ಅನ್ನುವಂಥ ಅನ್ನುವಂಥ ಭೇದ ಭಾವವನ್ನು ಇವತ್ತು ನಾವು ದೇಶದ ಮಕ್ಕಳಿಗೆ ಇವತ್ತು ಮಾಡ್ತಕ್ಕಂಥ ಈ ರಾಜಕೀಯ ಪಕ್ಷಗಳು ಇವತ್ತು ಸೀರಿಯಸ್ ಆಗಿ ಹೇಳ್ತಾ ಇದ್ದೀವಿ. ನಮಗೆ ಇವತ್ತು ಏನು ಸರ್ಕಾರದ ಜಮೀನು ಇರ್ಬೋದು, ಗೊಮಳ ಇರ್ಬೋದು, ಬೇರೆ ಬೇರೆ ಸರ್ಕಾರ ಯೋಜನೆಯ ಭೂಮಿಯನ್ನು ತೆಗೆದಿರ್ಬೋದು, ಫಸ್ಟಿಗೆ ಪ್ರಿಪ್ರೇಷನ್ ಮಾಡಿ ಇವತ್ತಿರ್ತಕ್ಕಂಥ ದಲಿತ ಕುಟುಂಬಗಳಿಗೆ, ಇವತ್ತು ಬಡ ಕುಟುಂಬಗಳಿಗೆ ಇವತ್ತು ಮನೆ ನಿವೇಶನ ಒದಗಿಸ್ತಕ್ಕಂಥ ಫಸ್ಟಿಗೆ ಪ್ರಥಮವಾಗಿ ಇವರಿಗೆ ಪ್ರಿಪ್ರೇಷನ್ ಕೊಡ್ತಕ್ಕಂಥದ್ದು ನೀವು ಮಾಡ್ಬೇಕಂತೇಳಿ ಮಾನ್ಯ ಪಿ ಡಿ ಒ ಸಾಹೇಬರಿಗೆ ಮತ್ತು ಅಧ್ಯಕ್ಷರಿಗೆ ಕೂಡ, ಉಪಾಧ್ಯಕ್ಷರಿಗೆ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇದು ಹೋರಾಟ ಇವತ್ತು ಒಂದಿನದ್ದಲ್ಲ, ನಮಗೆ ಮನೆ, ಭೂಮಿ, ಬೋರ್ವೆಲ್ ಇವು ಸಿಗೋ ತನಕ ನಾವು ಹೋರಾಟಕ್ಕೆ ಇಳಿತೀವಿ. ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ, ನಾವು ಇವ್ರ ಪರವಾಗಿ ಡಿ ಎಸ್ ಎಂ ಎಂ ದಲಿತ ಹಕ್ಕುಗಳ ಸಮಿತಿ ನಿಲ್ತದೆ. ಇವ್ರ ಜನರ ಪರವಾಗಿ ಕೆಲಸ ಮಾಡಲಿಲ್ಲದ್ರೆ ನಾವು ಎಲ್ಲದಕ್ಕೂ ಇವತ್ತು ಸಿದ್ಧರಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಹಾಗೇನೆ ಇನ್ನೊಬ್ಬ ಮುಖಂಡರಾಗಿರ್ತಕ್ಕಂಥ ದಲಿತ.